ಕಷ್ಟಕಾಲದಲ್ಲಿ ಸದ್ಗುಣಗಳು ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ತುಂಬತ್ತೆ. ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿಯವರು ರಾಯಬಾಗ್ ತಾಲೂಕಿನ ಪರಮಾನಂದವಾಡಿಯ ಶ್ರೀ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಸುಟ್ಟಟ್ಟಿ ಕ್ರಾಸ್ ಎಸ್ವಿಕೆ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ರಾಮಕೃಷ್ಣ ಪರಮಹಂಸರ ಪದವಿ ಪೂರ್ವ ಕಾಲೇಜು ಹಾಗೂ ಬಿಎಸ್ ಸನದಿ ಪದವಿ ಮಹಾವಿದ್ಯಾಲಯ ಹಮ್ಮಿಕೊಂಡಿದ್ದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿ ಮಾತನಾಡಿ, ಕಷ್ಟಕಾಲದಲ್ಲಿ ನಮ್ಮನ್ನ ಕೈ ಹಿಡಿಯುವಂತಹ ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ತುಂಬುವುದು ಯಾವುದು ಅಂದರೆ ಅದು ಹಣ ಅಲ್ಲ, ನಮ್ಮಲ್ಲಿರುವ ಸದ್ಗುಣಗಳು ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ತುಂಬತ್ತೆ. ಆದ್ದರಿಂದ ಶಿಕ್ಷಕರು ಮಕ್ಕಳಲ್ಲಿ ಕೇವಲ ಪಠ್ಯದ ವಿಷಯಗಳನ್ನ ತುಂಬಬೇಡಿ, ಮಕ್ಕಳಿಗೆ ಜೀವನದ ಜೀವಂತಿಕೆಯ ಮಹತ್ವ ತಿಳಿಸಿಕೊಡಿ. ಮಕ್ಕಳು ಎಲ್ಲಿ ಹೋದ್ರೂ ಆನಂದವಾಗಿರಬೇಕು, ಆನಂದಪೂರ್ಣವಾಗಿರಬೇಕು, ಹಾಗೆ ಬೆಳೆಸಬೇಕು. ನಮ್ಮ ಮಕ್ಕಳು ಆರೋಗ್ಯವಾಗಿದ್ರು, ಆನಂದವಾಗಿದ್ರು ಅಂದ್ರೆ ಇಡೀ ನಮ್ಮ ಸಮಾಜ ಆನಂದವಾಗಿ ಆರೋಗ್ಯಪೂರ್ಣವಾಗಿರತ್ತೆ ಎಂದರು.
ಕೂಡ ಹಣದ ಬೆನ್ನ ಹತ್ತುತ್ತಾ ಇದ್ದೇವೆ. ನಿಜವಾಗಲೂ ನಮ್ಮನ್ನ ಕಷ್ಟ ಕಾಲದಲ್ಲಿ ನಮ್ಮನ್ನ ಕೈ ಹಿಡಿಯುವಂಥದ್ದು, ನಮ್ಮ ಒಳಗೊಂದು ಆತ್ಮವಿಶ್ವಾಸವನ್ನ ತುಂಬುವಂಥದ್ದು ಯಾವುದು ಅಂತಂದ್ರೆ ಹಣ ಅಲ್ಲ, ನಮ್ಮೊಳಗಿರತಕ್ಕಂತಹ ಸದ್ಗುಣಗಳು ನಮ್ಮೊಳಗ ಆತ್ಮವಿಶ್ವಾಸವನ್ನ ತುಂಬುತ್ತವೆ. ನಾನು ಎಲ್ಲ ಶಿಕ್ಷಕರಲ್ಲಿ.
ಡಾಕ್ಟರ್ ರತ್ನಾ ಬಾಳಪ್ಪನವರ್ ಮಾತನಾಡಿ, ಮಕ್ಕಳಲ್ಲಿ ಕಿರಿಯರು, ಹಿರಿಯರು ಹಾಗೂ ಗುರುಗಳ ಬಗ್ಗೆ ಪ್ರೀತಿ ಭಾವ ತುಂಬಿರಬೇಕು. ಮಕ್ಕಳಲ್ಲಿ ಕನ್ನಡ ಭಾಷೆ, ಸಂಸ್ಕೃತಿ ಸಾರವನ್ನ ಬಿತ್ತಿ ಒಳ್ಳೆಯ ನಾಗರಿಕರನ್ನ ಮಾಡುವಂತೆ ಕರೆ ನೀಡಿದ್ರು.
ನನ್ನ ಅನುಭವಕ್ಕೆ ತಕ್ಕಂತೆ ಸಂಸ್ಕಾರವನ್ನ ಕೊಡಿ ಅನ್ನುವಂಥದ್ದು ನನ್ನ ಆಶೆ. ಒಳ್ಳೆಯ ಮಾತುಗಳನ್ನ ಕಲಿಸಿ, ಪ್ರೀತಿಸೋದನ್ನ ಅಂದ್ರೆ ಹುಡುಗ ಹುಡುಗಿ ಪ್ರೀತಿಸೋದಲ್ಲ, ಗುರುಗಳನ್ನ, ಹಿರಿಯರನ್ನ, ತಮಗಿಂತ ಕಿರಿಯರನ್ನೆಲ್ಲ ಪ್ರೀತಿಸಿ ಗೌರವಿಸುವಂತಹ ಗುಣಗಳನ್ನ ಅವರಿಗೆ ಕಲಿಸಿಕೊಡ್ರಿ. ಕನ್ನಡದ ಸಂಸ್ಕೃತಿ ಬಹಳ ಶ್ರೇಷ್ಠವಾದದ್ದು. ಆ ಸಂಸ್ಕೃತಿಯ ಸಾರವನ್ನೆಲ್ಲ ಮಕ್ಕಳ ಮನದಲ್ಲಿ ಬಿತ್ತಿ ಒಳ್ಳೆಯ ನಾಗರಿಕರನ್ನ, ನಾಳಿನ ನಾಗರಿಕನಾಗಿ ನಿಮ್ಮ ಮಕ್ಕಳನ್ನ ಮಾಡಿ ಎನ್ನುವಂತ ಒಂದೇ ಒಂದು ಮಾತನ್ನ ಹೇಳ್ತಾ ನನಗೆ
ನಂತರ ಸಂಸ್ಥೆಯ ಅಧ್ಯಕ್ಷ ಬಸವರಾಜ್ ಸಂತಿ ಮಾತನಾಡಿ, ಮಕ್ಕಳ ಉತ್ತಮ ಭವಿಷ್ಯ ನಿರ್ಮಾಣ ಮಾಡೋಕೆ ಶಿಕ್ಷಕರಷ್ಟೇ ಪಾಲಕರು ಅವರ ಕಲಿಕೆ, ನಡೆ ನುಡಿಗಳನ್ನು ಗಮನಿಸಿ ತಿಳಿ ಹೇಳುವ ಕೆಲಸ ಆಗಬೇಕು ಎಂದರು.
ಒಂದು ಮಾತು ಅವ್ರ ಬಗ್ಗೆ, ಮಾಸ್ತರ್ಗಳ ಬಗ್ಗೆ ಚರ್ಚೆ ಮಾಡಬೇಕು, ಇಲ್ಲ ಫೋನ್ ಮಾಡಬೇಕು. 15 ವರ್ಷಗಳು ನಮ್ಮ ಮಗ ಹಿಂಗಾಗ್ಯಾನಂತ ಒಬ್ರು ಯಾವ ಪಾಲಕರು ಫೋನ್. ನಮ್ಮಲ್ಲಿ ಒಂದು 10,000 ಜನ ಹುಡುಗರು ಕಲ್ತು ಹೋಗ್ಯಾರ. ಇಲ್ಲಿವರೆಗೆ ಒಬ್ಬರು ನಮ್ಮ ಮಗ ಹಿಂಗೆ ಸರಿ ಅಭ್ಯಾಸ ಮಾಡೋಲ್ಲ, ಮತ್ತೆ ಅಭ್ಯಾಸ ಮಾಡ್ತಾನಂತ ಹೇಳಂಗಿಲ್ಲ, ಇಲ್ಲೂ ಅಂತ ಹೇಳಂಗಿಲ್ಲ. ದಯವಿಟ್ಟು ಪಾಲಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋಣ.
ಇದನ್ನು ಇನ್ನು ಮೇಲೆ ತಾವು ಈ ವಿಷಯದಲ್ಲಿ ಸಹಕರಿಸಬೇಕನ್ನೋ ಮಾತನ್ನು ಹೇಳಿ ಇವತ್ತಿನ ದಿವಸ ವಿಶೇಷವಾಗಿ.
ತಹಸೀಲ್ದಾರ ಸುರೇಶ್ ಮುಂಚೆ ಮಾತನಾಡಿ, ಮಕ್ಕಳ ಭವಿಷ್ಯವನ್ನ ಕೇವಲ ಶೈಕ್ಷಣಿಕ ಅಂಕಗಳಿಂದ ರೂಪುಗೊಳ್ಳುವುದಿಲ್ಲ. ಮಕ್ಕಳು ಶಿಕ್ಷಣ ಪಡಿತಕ್ಕಂತಹ ಸಂಸ್ಕೃತಿ, ಸಂಸ್ಕಾರ, ಒಳ್ಳೆಯ ಮೌಲ್ಯಗಳು ಮಕ್ಕಳ ಜೀವನವನ್ನ ರೂಪಿಸುತ್ತೆ. ಪಾಲಕರು, ಶಿಕ್ಷಕರು ಮಕ್ಕಳಲ್ಲಿ ಶಿಕ್ಷಣದ ಜೊತೆಗೆ ಒಳ್ಳೆಯ ಮೌಲ್ಯಗಳನ್ನು ತುಂಬೋ ಕೆಲಸ ಮಾಡಬೇಕು ಎಂದರು.
ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಈಗ ಏನಾಗಿದೆ ಅಂದ್ರೆ, ಎಲ್ಲ ನಮ್ಮ ತಂದೆ ತಾಯಿಗಳ ಅದರ ಪಾಲಕರು ಏನ್ ನೋಡ್ತೀವಿ ಅಂದ್ರೆ, ಮಕ್ಕಳು ಎಷ್ಟು ಮಾರ್ಕ್ಸ್ ತಗೊಂಡಿವಿ ಅಂತಕ್ಕಂಥದ್ದು ನೋಡ್ತೀವಿ. ಈ ಅಂಕಗಳು 90, 95, 100 ಅಂಕಗಳು ನಮ್ಮ ಜೀವನವನ್ನು ರೂಪಿಸಂಗಿಲ್ಲ. ನಾವೆಲ್ಲ ಪಾಲಕರ ಮೊದಲಿಂದ ತಲೆಯಾಗ ತಗೋಬೇಕು. ನಾವು ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ, ಮಕ್ಕಳು ಈ ಶಾಲೆಯಲ್ಲಿ ಕಲಿತಕ್ಕಂಥ ಏನು ಮೌಲ್ಯಗಳದಾವಲ್ಲ, ಅದು ಸಹಕಾರ ಆಗಿರ್ಬೋದು, ಪರಸ್ಪರ ಗೌರವ ಕೊಡ್ತಕ್ಕಂಥದ್ದಾಗಿರ್ಬೋದು. ಈ ಮೌಲ್ಯಗಳು ಜೀವನವನ್ನ ಮತ್ತು ಆ ವಿದ್ಯಾರ್ಥಿಯ ಭವಿಷ್ಯವನ್ನು ನಿರ್ಮಾಣ ಮಾಡ್ತಾವ ವಿನ ನಮ್ಮ ಶಾಲ್ಯಾಗ ಫಸ್ಟ್ ಅದನ್ನ 90 ಮಾರ್ಕ್ಸ್ ತಗೊಂಡ ಅಂತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಅವು ಜೀವನವನ್ನು ರೂಪಿಸಂಗಿಲ್ಲ.
ನಂತರ ಪ್ರಸ್ತುತ ಸಾಲಿನಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಉತ್ತಮ ವಿದ್ಯಾರ್ಥಿಗಳನ್ನ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಸತ್ಕರಿಸಲಾಯಿತು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಹಾಗೂ ಮನೋರಂಜನೆ ಕಾರ್ಯಕ್ರಮಗಳು ಜರುಗಿದ್ವು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sanjeev Byakude, KNN Kannada news, Raibag.